ಕಂಪ್ಲೀಟ್ ಅದನ್ನ ಆರ್ಡರ್ ಆರ್ಡರ್ ನಾನು ಮೊದಲ ಆರ್ಡರ್ ನಾನು ನೋಡಿಲ್ಲ, ನಿಮಗೂ ಗೊತ್ತಿದೆ.
ಸ್ವಲ್ಪ ಹಿಂದೆ ಬರ್ರಿ.
ನಾನು ಬಂದಿದ್ದೀನಿ.
ನೋಡ ಬಿಡು ಸಾಕು, ನಾವು.
ಅದು ಆರ್ಡರ್ ನೋಡಿದ ಮೇಲೆ ನಾನು ಕಮೆಂಟ್ ಮಾಡ್ತೀನಿ. ಯಾವುದಕ್ಕೂ ಕೂಡ ಮುಖ್ಯಮಂತ್ರಿಗಳು ಕಮೆಂಟ್ ಮಾಡೇ ಮಾಡ್ತಾರೆ.
ಇಲ್ಲ ಸರ್, ಮುಖ್ಯಮಂತ್ರಿ ಮಾತಾಡಿದ್ದಾರೆ ಸರ್.
ಸರ್, ಮಾಡಿದ್ದಾರೆ ಸರ್, ಈಗ ಮಾತಾಡಿದ್ದಾರೆ.
ಅವರು ಮುಖ್ಯಮಂತ್ರಿ ಮಾತಾಡಿದ್ದಾರೆ. ಈ ರೀತಿ ಏನಾಗಿದೆ, ಅದ್ರ ಬಗ್ಗೆ ಏನು ದಾಖಲಾತಿಗಳೇನು ಬರ್ತಾರೋ ಅದು ಬರ್ಲಿ ಕೋರ್ಟ್ ಒಳಗೆ, ಎಲ್ಲದಕ್ಕೂ ನಾನು ಸಿದ್ಧ ಇದ್ದೀನಿ, ಅದ್ರ ಬಗ್ಗೆ ನಾನು ತನಿಖೆ
ತನಿಖೆ ಆದಷ್ಟು ಸಿದ್ಧ.
ಮತ್ತೆ ಅವರೇ ಹೇಳಿದಾರಲ್ಲ,
ಎದುರಿಸಲಿಕ್ಕೆ ಸಿದ್ಧ ಇದ್ದೀನಿ. ಅಲ್ಲ ಸರ್, ಈ ರೀತಿ ಬಿಜೆಪಿ ಅವರು ಆರೋಪ ಮಾಡ್ತಾರೆ, ರಾಜೀನಾಮೆ ಕೊಡಲೇಬೇಕು, ಕೊಟ್ಟೆ ಎದುರಿಸಬೇಕು ಅಂತ ಹೇಳಿ ಮಾಡ್ತಾರೆ.
ತನಿಖೆ
ಯಾರು
ಈಗ ಬಿಜೆಪಿ ಅವರು ಸರ್, ವಿಜಯೇಂದ್ರ ಕೂಡ ಎಲ್ಲರೂ ಕೂಡ ಮಾತಾಡಿದ್ದಾರೆ.
ಬಿಜೆಪಿ
ಕುಮಾರಸ್ವಾಮಿ ಅವ್ರಿಗೆ ರಾಜೀನಾಮೆ ಕೊಡಿಸ್ರಿ ಎಮ್ ಎಲ್ ಎ ನೋಡೋಣ ಅಂತ.
ಅಲ್ಲ, ಅಂದ್ರೆ ರಾಜೀನಾಮೆ ಕೊಟ್ಟೆ ತನಿಖೆ ಮಾಡಬೇಕು ಅಂತ ಯಾಕೆ ಅಂತ ಸರ್?
ಸರಿ, ಆಮೇಲೆ ಗಡುವು ಕೊಟ್ಟಿದ್ದಾರೆ ಸರ್.
ಕುಮಾರ್ ಕುಮಾರಸ್ವಾಮಿ ಅವ್ರ ಮೇಲೆ ಪ್ರಾಥಮಿಕ ತನಿಖೆ ಆಗಿ ಪ್ರಾಸಿಕ್ಯೂಷನ್ ಕೇಳಿದ್ದಾರೆ.
ಈಗ ಸಿ ಎಂ ನೋಡ್ರಿ,
ಇದು ಪ್ರಾಥಮಿಕ ತನಿಖೆಗೆ ಸರ್.
ಸರ್, ಈಗ ಮೂರ್ ಮೂರು ತಿಂಗಳೊಳಗೆ ತನಿಖಾ ವರದಿ ಸಲ್ಲಿಸಬೇಕಂತ ಕೋರ್ಟಿಗೆ.
ಅದು ಮುಖ್ಯಮಂತ್ರಿಗಳು ರಿಪ್ಲೈ ಮಾಡ್ತಾರೆ. ನಾನು ಇನ್ನೂ ಕೂಡ ಅದನ್ನ ನೋಡಿಲ್ಲ. ಸುಳ್ಳೆ ನೋಡ್ಲಾರ್ದೆ ನಾನೇನೋ ತಪ್ಪಾಗಿ ಹೇಳುವಂಥದ್ದು ಸರಿಯಾಗಲ್ಲ.
ಅಲ್ಲ, ಬಿಜೆಪಿ ಅವ್ರು ಯಾಕೆ ಈ ರೀತಿ ಒತ್ತಡ ಹಾಕ್ತಾ ಇದಾರೆ ಅಂತ? ಯಾಕಂದ್ರೆ ಈಗ ಆಲ್ರೆಡಿ ಈ ರೀತಿ ಅನೇಕರು ಎದುರಿಸ್ತಾ ಇದ್ದಾರೆ.
ನನಗೆ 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 ಜಡ್ಜ್ಮೆಂಟ್ ನೋಡಿ ಇಲ್ಲ ಇನ್ನೂ.
ಅಲ್ಲಲ್ಲ ಸರ್, ಈ ರೀತಿ ಇವರು ಈಗ ಅನೇಕ ತನಿಖೆಗಳನ್ನ ಎದುರಿಸ್ಕೊಂಡು ಅಧಿಕಾರದಲ್ಲಿ ಇದೆ ಅಂದ್ರೆ ತನಿಖೆಯನ್ನು ಎದುರಿಸ್ತಾ ಇದ್ದಾರೆ.
ನನಗೆ
ಬಟ್ ಸಿ ಎಂ ಅವ್ರಿಗೆ ಮಾತ್ರ ರಾಜೀನಾಮೆ ಕೊಡಲೇಬೇಕು ಅಂತ ಹೇಳಿ ಒತ್ತಡ ಹಾಕ್ತಾ ಇದ್ದಾರೆ.
ಅಯ್ಯೋ, ಯಾರು ರಾಜೀನಾಮೆ ಕೊಡ್ತಾರೆ ಅವ್ರಿಗೆ? ಕಂಪ್ಲೀಟ್ ಅದನ್ನ ಆರ್ಡರ್ ಆರ್ಡರ್ ನಾನು ಮೊದಲ ಆರ್ಡರ್ ನಾನು ನೋಡಿಲ್ಲ, ನಿಮಗೂ ಗೊತ್ತಿದೆ.
ಸ್ವಲ್ಪ ಹಿಂದೆ ಬರ್ರಿ.
ನಾನು ಬಂದಿದ್ದೀನಿ.
ನೋಡ ಬಿಡು ಸಾಕು, ನಾವು.
ಅದು ಆರ್ಡರ್ ನೋಡಿದ ಮೇಲೆ ನಾನು ಕಮೆಂಟ್ ಮಾಡ್ತೀನಿ. ಯಾವುದಕ್ಕೂ ಕೂಡ ಮುಖ್ಯಮಂತ್ರಿಗಳು ಕಮೆಂಟ್ ಮಾಡೇ ಮಾಡ್ತಾರೆ.
ಇಲ್ಲ ಸರ್, ಮುಖ್ಯಮಂತ್ರಿ ಮಾತಾಡಿದ್ದಾರೆ ಸರ್.
ಸರ್, ಮಾಡಿದ್ದಾರೆ ಸರ್, ಈಗ ಮಾತಾಡಿದ್ದಾರೆ.
ಅವರು ಮುಖ್ಯಮಂತ್ರಿ ಮಾತಾಡಿದ್ದಾರೆ. ಈ ರೀತಿ ಏನಾಗಿದೆ, ಅದ್ರ ಬಗ್ಗೆ ಏನು ದಾಖಲಾತಿಗಳೇನು ಬರ್ತಾರೋ ಅದು ಬರ್ಲಿ ಕೋರ್ಟ್ ಒಳಗೆ, ಎಲ್ಲದಕ್ಕೂ ನಾನು ಸಿದ್ಧ ಇದ್ದೀನಿ, ಅದ್ರ ಬಗ್ಗೆ ನಾನು ತನಿಖೆ
ತನಿಖೆ ಆದಷ್ಟು ಸಿದ್ಧ.
ಮತ್ತೆ ಅವರೇ ಹೇಳಿದಾರಲ್ಲ,
ಎದುರಿಸಲಿಕ್ಕೆ ಸಿದ್ಧ ಇದ್ದೀನಿ. ಅಲ್ಲ ಸರ್, ಈ ರೀತಿ ಬಿಜೆಪಿ ಅವರು ಆರೋಪ ಮಾಡ್ತಾರೆ, ರಾಜೀನಾಮೆ ಕೊಡಲೇಬೇಕು, ಕೊಟ್ಟೆ ಎದುರಿಸಬೇಕು ಅಂತ ಹೇಳಿ ಮಾಡ್ತಾರೆ.
ತನಿಖೆ
ಯಾರು
ಈಗ ಬಿಜೆಪಿ ಅವರು ಸರ್, ವಿಜಯೇಂದ್ರ ಕೂಡ ಎಲ್ಲರೂ ಕೂಡ ಮಾತಾಡಿದ್ದಾರೆ.
ಬಿಜೆಪಿ
ಕುಮಾರಸ್ವಾಮಿ ಅವ್ರಿಗೆ ರಾಜೀನಾಮೆ ಕೊಡಿಸ್ರಿ ಎಮ್ ಎಲ್ ಎ ನೋಡೋಣ ಅಂತ.
ಅಲ್ಲ, ಅಂದ್ರೆ ರಾಜೀನಾಮೆ ಕೊಟ್ಟೆ ತನಿಖೆ ಮಾಡಬೇಕು ಅಂತ ಯಾಕೆ ಅಂತ ಸರ್?
ಆಮೇಲೆ ಗಡುವು ಕೊಟ್ಟಿದ್ದಾರೆ ಸರ್.
ಕುಮಾರ್ ಕುಮಾರಸ್ವಾಮಿ ಅವ್ರ ಮೇಲೆ ಪ್ರಾಥಮಿಕ ತನಿಖೆ ಆಗಿ ಪ್ರಾಸಿಕ್ಯೂಷನ್ ಕೇಳಿದ್ದಾರೆ.
ಈಗ ಸಿ ಎಂ ನೋಡ್ರಿ,
ಇದು ಪ್ರಾಥಮಿಕ ತನಿಖೆಗೆ ಸರ್.
ಸರ್, ಈಗ ಮೂರ್ ಮೂರು ತಿಂಗಳೊಳಗೆ ತನಿಖಾ ವರದಿ ಸಲ್ಲಿಸಬೇಕಂತ ಕೋರ್ಟಿಗೆ.
ಅದು ಮುಖ್ಯಮಂತ್ರಿಗಳು ರಿಪ್ಲೈ ಮಾಡ್ತಾರೆ. ನಾನು ಇನ್ನೂ ಕೂಡ ಅದನ್ನ ನೋಡಿಲ್ಲ. ಸುಳ್ಳೆ ನೋಡ್ಲಾರ್ದೆ ನಾನೇನೋ ತಪ್ಪಾಗಿ ಹೇಳುವಂಥದ್ದು ಸರಿಯಾಗಲ್ಲ.
ಅಲ್ಲ, ಬಿಜೆಪಿ ಅವ್ರು ಯಾಕೆ ಈ ರೀತಿ ಒತ್ತಡ ಹಾಕ್ತಾ ಇದಾರೆ ಅಂತ? ಯಾಕಂದ್ರೆ ಈಗ ಆಲ್ರೆಡಿ ಈ ರೀತಿ ಅನೇಕರು ಎದುರಿಸ್ತಾ ಇದ್ದಾರೆ.
ನನಗೆ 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 ಜಡ್ಜ್ಮೆಂಟ್ ನೋಡಿ ಇಲ್ಲ ಇನ್ನೂ.
ಅಲ್ಲಲ್ಲ ಸರ್, ಈ ರೀತಿ ಇವರು ಈಗ ಅನೇಕ ತನಿಖೆಗಳನ್ನ ಎದುರಿಸ್ಕೊಂಡು ಅಧಿಕಾರದಲ್ಲಿ ಇದೆ ಅಂದ್ರೆ ತನಿಖೆಯನ್ನು ಎದುರಿಸ್ತಾ ಇದ್ದಾರೆ.
ನನಗೆ
ಬಟ್ ಸಿ ಎಂ ಅವ್ರಿಗೆ ಮಾತ್ರ ರಾಜೀನಾಮೆ ಕೊಡಲೇಬೇಕು ಅಂತ ಹೇಳಿ ಒತ್ತಡ ಹಾಕ್ತಾ ಇದ್ದಾರೆ.
ಅಯ್ಯೋ, ಯಾರು ರಾಜೀನಾಮೆ ಕೊಡ್ತಾರೆ ಅವ್ರಿಗೆ?